ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸಂಧ್ಯಾ. ಇವತ್ತು ಅಕ್ಕಿ ನೆನೆಸದೆ, ಉದ್ದು ಮೆಂತ್ಯ ರುಬ್ಬದೇನೆ ತುಂಬ ಈಸಿಯಾಗಿ ತುಂಬ ಸಾಫ್ಟಿಯಾಗಿರೋಂಥ ಬೆಳಗಿನ ತಿಂಡಿಗೆ 10 ನಿಮಿಷದಲ್ಲಿ ಮಾಡ್ಕೊಳ್ಳೋವಂಥ ಇಡ್ಲಿ ರೆಸಿಪಿನ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ತುಂಬ ಈಸಿಯಾಗಿ, ತುಂಬ ಸಾಫ್ಟಾಗಿ, ತುಂಬ ರುಚಿಯಾಗಿ ಕೂಡ ಮಾಡ್ಕೋಬೋದು. ಜಸ್ಟ್ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಬಳಸಿ ನಾವು ಈ ಇಡ್ಲಿ ರೆಸಿಪಿನ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಹಾಗೆ ತುಂಬಾ ಈಸಿಯಾಗಿ ಕೂಡ ಮಾಡ್ಕೋಬೋದು. ಜಸ್ಟ್ ಒಂದು 10ರಿಂದ 15 ನಿಮಿಷ ಬೇಯಿಸೋದಷ್ಟೇ ನಿಮಗೆ ಟೈಮ್ ಹಿಡಿಬೋದು. ಆದರೆ ಇಡ್ಲಿ ಪ್ರೋಸೆಸ್ ಮಾಡೋದಕ್ಕೆ ಯಾವುದೇ ಟೈಮ್ ಹಿಡಿಯೋದಿಲ್ಲ. ಜಸ್ಟ್ ಒಂದು 5ರಿಂದ 10 ನಿಮಿಷದಲ್ಲಿ ನೀವು ಇಡ್ಲಿನ ಮಾಡ್ಕೋಬೋದು. ಹಾಗಾದರೆ ಹೇಗೆ ಮಾಡೋದು ಅಂತ ಬನ್ನಿ ನೋಡೋಣ ಅಲ್ವಾ ಇಡ್ಲಿನ. ಅದಕ್ಕೂ ಮೊದಲು ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೂ ಕೂಡ ಹೆಚ್ಚಿನ ಹೆಚ್ಚು ವಿಡಿಯೋ ಮಾಡೋದಕ್ಕೆ ಒಂದು ಮೋಟಿವೇಶನ್ ಇರುತ್ತೆ. ಹಾಗಾದರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾನಿಲ್ಲಿ ಒಂದು ಸೌತೆಕಾಯಿ ತುರಿನ ತುರ್ಕೊಂಡಿದ್ದೀನಿ, ಸುಮಾರು 3 ಕಪ್ ಆಗೋಷ್ಟು. ಅದಕ್ಕೆ ನಾನು 2.5 ಕಪ್ ಆಗೋಷ್ಟು ಅಕ್ಕಿ ರವೆನ ಹಾಕೋತಾ ಇದ್ದೀನಿ. ಈ ಸೌತೆಕಾಯಿ ಬದಲಿಗೆ ನೀವು ಮಗೆಕಾಯಿ ಅಂತಾರಲ್ವ, ಅದನ್ನು ಕೂಡ ಯೂಸ್ ಮಾಡ್ಬೋದು. ಸೌತೆಕಾಯಿ ಅಥವಾ ಮಗೆಕಾಯಿನ ನುಣ್ಣಗೆ ರುಬ್ಕೊಂಡ್ರೂ ಕೂಡ ಆಗುತ್ತೆ, ಇಲ್ಲಾಂದರೆ ತುರ್ಕೊಂಡ್ರೂ ಕೂಡ ಆಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಚೆನ್ನಾಗಿ ಕೈಯಲ್ಲಿ ನೀರು ಬಿಡೋ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ನೀರೇನು ಹಾಕಬಾರ್ದು, ಹಾಗೆಯೇ ನೀರು ಬಿಡೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ. ಇಷ್ಟೇ ಫ್ರೆಂಡ್ಸ್ ಇದ್ರ ಕೆಲಸ. ನೋಡಿ ಈಗ ಈ ಥರ ನೀರು ಬಿಡೋ ಥರ ಈ ಥರ ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡ್ರೆ ಇಡ್ಲಿ ಹಿಟ್ಟು ರೆಡಿಯಾಗಿದೆ ನಮಗೆ. ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ತುಂಬ ತೆಳು ಕೂಡ ಮಾಡ್ಕೋಬಾರ್ದು, ಇದೇ ಥರ ದಪ್ಪದಾಗೆ ಇರಬೇಕು. ಈಗ ಒಂದು ಇಡ್ಲಿ ಪ್ಲೇಟ್ನ ತೊಗೊಂಡು ಅದಕ್ಕೆ ನಾನು ಈ ಥರ ಹಾಕ್ಕೋತಾ ಇದ್ದೀನಿ. ನಾನು ಸೌಟಲ್ಲಿ ಹಾಕೋ ಬದಲು ಕೈಯಲ್ಲೇ ಹಾಕ್ಕೋತೀನಿ, ತುಂಬ ಈಸಿಯಾಗಿ ಹಾಕ್ಕೋಬೋದು. ಸೌಟಲ್ಲಾದರೆ ಕಷ್ಟ ಆಗುತ್ತೆ. ನೋಡಿ ಈ ಥರ. ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕೂಡ ಒತ್ತಿ. ನನ್ನ ಬಾಕಿ ವಿಡಿಯೋಗಳನ್ನು ಕೂಡ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಮನೆಮದ್ದುಗಳನ್ನು ಕೂಡ ನೀವು ಈಸಿಯಾಗಿ ನೋಡ್ಬೋದು. ನಾನು ಹೊಸ ಹೊಸ ವೀಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಕೂಡ ಬರುತ್ತೆ. ನೋಡಿ ಈ ಥರ ಇಡ್ಲಿ ಹಿಟ್ಟನ್ನು ಎಲ್ಲದಕ್ಕೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು.
ಇದಕ್ಕೆ ನೀವು ಸೋಡಾ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ, ಈನೋ ಸೋಡಾ ಯಾವುದರ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಅಕ್ಕಿ ರವೆನ ಯೂಸ್ ಮಾಡಿದ್ದೀನಿ, ನೀವು ಗೋಧಿ ರವೆನ ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಎಲ್ಲವಕ್ಕೂ ಹಾಕ್ಕೋತಾ ಇದ್ದೀನಿ ಇದೇ ಥರ. ತುಂಬ ಈಸಿಯಾಗಿ ಎರಡೇ ಎರಡು ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಕೋಬೋದಂತ ರುಚಿಯಾದ ಇಡ್ಲಿ ಫ್ರೆಂಡ್ಸ್. ಈಗ ನಾನು ಬೇಯಿಸೋದಕ್ಕಿಟ್ಟು ಈಗ ಇದು ಬೆಂದಿದೆ. ಈಗ ನಾನು ನೋಡಿ ತೆಗ್ಕೋತಾ ಇದ್ದೀನಿ, ತೆಗೆದ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಬೆಂದು ಬಂದಿದೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಇಡ್ಲಿ ಬೆಂದಿದೆ, ಎಷ್ಟು ಸಾಫ್ಟಿಯಾಗಿದೆ ಅಂತ. ಸ್ವಲ್ಪನೂ ಹುಳಿಯಿರೋದಿಲ್ಲ, ತುಂಬಾ ರುಚಿಯಾಗಿರುತ್ತೆ. ಕಾಯಿ ಚಟ್ನಿ ಜೊತೆ ತುಂಬಾ ರುಚಿಯಾಗಿರುತ್ತೆ ಇಡ್ಲಿ. ಈ idli recipe ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. 10 ನಿಮಿಷದಲ್ಲಿ ಮಾಡ್ಕೋಬೋದು ಈ ರೆಸಿಪಿನ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Please subscribe ಮಾಡ್ಕೊಳ್ಳಿ. ನಾನು ಹೊಸ ಯೂಟ್ಯೂಬರ್, ಹಾಗಾಗಿ ದಯವಿಟ್ಟು ನನ್ನ ಚಾನಲ್ನ ಮಿಸ್ ಮಾಡದೆ ನೋಡ್ತಾಯಿರಿ.